ನಾವು ನೋಡಿ ಹಣ್ಣು ಟಮಟಿ ಪಲ್ಯ ಹೆಂಗೆ ಮಾಡೋದಂತೇಳಿ ನೋಡೋಣ ಬನ್ನಿರಿ. ಇದಕ್ಕೆ ಬೇಕಾಗಿರೋದು ಬೆಳ್ಳುಳ್ಳಿ ಮತ್ತು ಟೊಮೊಟೊ. ಒಂದು ಕಡಾಯಿಗೆ ಎಣ್ಣೆ ಹಾಕಿ ಒಂದೆರಡು ಗೊಜ್ಜು, ಅದಾದಮೇಲೆ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಸ್ವಲ್ಪ ರೋಸ್ಟ್ ಆಗಲಿ. ಅದಾದಮೇಲೆ ಟೊಮೊಟೊ ಹಾಕಿ, ಟೊಮೊಟೊ ಹಾಕಿ ಫ್ರೈ ಮಾಡಿ, ಒಂದು ನಿಮಿಷ ಫ್ರೈ ಮಾಡಿ ಗ್ಯಾಸ್ನ ಸಣ್ಣವಾಗಿಟ್ಕೊಳ್ಳಿ. ಇಟ್ಕೊಂಡು ಸ್ವಲ್ಪ ಅರಿಶಿಣ ಮತ್ತು ತಿರುವಿ, ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನು ಹಾಕಿ ಈಗ ಗ್ಯಾಸ್ ಫುಲ್ ಸ್ಲೋ ಅಲ್ಲಿ ಇಡಿ, ಯಾಕಂದರೆ ಅದು ಚೆನ್ನಾಗಿ ರೋಸ್ಟ್ ಆಗಬೇಕು, ಟೇಸ್ಟ್ ಆಗುತ್ತೆ. ಈಗ ನೋಡಿ ರೋಸ್ಟ್ ಆಗ್ತಾಯಿದೆ. ಅದಾದಮೇಲೆ ಖಾರ ಹಾಕಿ, ಖಾರ ಹಾಕಿದಾದ್ಮೇಲೆ ತಿರುವಾಡಿ, ಚೆನ್ನಾಗಿ ತಿರುವಾಡಿ. ಈಗೆಲ್ಲ ರೋಸ್ಟ್ ಆಗಿದೆ. ಲಾಸ್ಟಿಗೆ ಸ್ವಲ್ಪ ಶೇಂಗದ ಕುಟ್ಟ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ, ಹಾಕಿ ನೋಡಿ. ಅದನ್ನು ಹಾಕಿ ತಿರುವಾಡಿ. ಫೈನಲಿ ಟೊಮೊಟೊ ಪಲ್ಯ ರೆಡಿ. ಈಗ ನಾನು ಅನ್ನಕ್ಕೆ ಹಾಕಿದ್ದೀನಿ ನೋಡಿ.